ಕಾಂಗ್ರೆಸ್ ಸರ್ಕಾರ ಎಷ್ಟು ಬೇಗ ಉದ್ರೋಗ್ತಾ ಅಂತ ನಾವು ಕಾಯ್ತೇವ್ರೆ.
ಜೀವನ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ.
ಗೌರ್ಮೆಂಟ್ ಇದು ಮಾಡೋದು ಭಾರಿ ತಪ್ಪು ಇದು.
ಈಗ ಪೆಟ್ರೋಲ್ ರೇಟ್ ಮತ್ತೆ ಜಾಸ್ತಿ ಮಾಡಿ ಪೂರಾ ನಮ್ಮನ್ನ ದಿವಾಳಿ ಮಾಡಿಬಿಟ್ರು ಕಾಂಗ್ರೆಸ್ ಸರ್ಕಾರ.
ನಮ್ಗೆ ಅದೇ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಬೇಗ ಉದ್ರೋಗ್ತಾ ಅಂತ ನಾವು ಕಾಯ್ತೇವ್ರೆ.
ಯಾವ ಸಲುವಾಗಿ?
ಹಾಂ, ಎಲ್ಲ ಸಾಮಾನು ರೇಟ್ ಜಾಸ್ತಿ, ಪೆಟ್ರೋಲ್ ರೇಟ್ ಜಾಸ್ತಿ, diesel ರೇಟ್ ಜಾಸ್ತಿ.
ಯಾವ ಸಲುವಾಗಿ?
ಈ ಮತ್ತು ಬಸ್ ಫ್ರೀ ಅದೇ ಅಪ್ಪ ನಮ್ಮ ಆಟೋ ಹತ್ತುವರೆ ಇಲ್ಲ ಆಗದೆ. ನಾವು ಮೊದಲು ಒಂದು ಆರು ಏಳ್ನೂರು ರೂಪಾಯಿ ಬಾಡಿಗೆ ಮಾಡ್ತೇವೆ ದಿವಸಕ್ಕೆ, ಈ ಮುನ್ನೂರು ಮಾಡೋದು ಕಷ್ಟ ಆಗದೆ.
ಎಲ್ಲ ಎಲ್ಲ ಫ್ರೀ ಬಸ್ಗೆ ಹೋಗ್ತಾವ್ರು. ಎಷ್ಟು ಮಾಡ್ತಾ ಇದ್ರಿ ಮುಂಚೆ?
ಮೊದಲೊಂದು ಆರುನೂರ ಏಳ್ನೂರು ರೂಪಾಯಿ ಬಾಡಿಗೆ ಮಾಡ್ತೀವಿ ದಿವಸ, ಬೆಳಗ್ಗೆ ಸಂಜೆ ಸಾಕಾಗ್ತಿತ್ತು.
ಸಂಸಾರಕ್ಕೆ ಸಾಕಾಗ್ತಾ ಇತ್ತು, ಈಗ
ಈಗ ಒಂದು ಮುನ್ನೂರು ಮಾಡೋದು ಕಷ್ಟ ಆಗೋದು. ಅದಕ್ಕೆ ಹೇಳ್ತೇನೆ, ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಬಿದ್ದು ಹೋಗ್ಬೇಕಂತ ನಾವು ಹೇಳ್ತೇವೆ. ಹಿಂದಿನ ಬಾರಿ ಮೋದಿಯವರು ಒಂದು ರೂಪಾಯಿನ ಎರಡು ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡೋದಕ್ಕೆ ಸೆಂಟ್ರಲ್ದಲ್ಲಿ, ಕರ್ನಾಟಕದ ಇವ್ರು ಕಾಂಗ್ರೆಸ್ದವರೇ ಬೈಕ್ ಹೊತ್ಕೊಂಡು ಹೋಗಿರು ಪೆಟ್ರೋಲ್ಗೆ ದುಡ್ಡಿಲ್ಲ ಅನ್ಕೊಂಡು. ಈಗ ಏನು ಮಾಡ್ತಾರೆ ಇವರು? ಎಷ್ಟು ಬೇಗ ಬಿದ್ದೋಗ್ಲಿ ಅಂತ ಕಾಯ್ತೇವ್ರು ಕಾಂಗ್ರೆಸ್ ಸರ್ಕಾರ.
ನಮಗೆ ಶಕ್ತಿ ಯೋಜನೆಯಿಂದ ಅರ್ಧ ನಾವು ದಾರಿ ಮೇಲೆ ಬಂದರೆ ಈಗ ಪೆಟ್ರೋಲ್ ರೇಟ್ ಮತ್ತೆ ಜಾಸ್ತಿ ಮಾಡಿ ಪೂರಾ ನಮ್ಮನ್ನ ದಿವಾಳಿ ಮಾಡಿಬಿಟ್ರು ಕಾಂಗ್ರೆಸ್ ಸರ್ಕಾರ.
ಅಂದರೆ ಇವರು ಜಾಸ್ತಿ ಮಾಡೋದ್ರಿಂದ ಭಾಳ ಕಷ್ಟ ಆಗ್ತದೆ. ಎಲ್ಲದೂ ಟ್ಯಾಕ್ಸ್ ಜಾಸ್ತಿ ಆದ್ರಿಂದ ಯಾವುದೇ ಒಂದು ದಂಧೆ ಮಾಡಲಿಕ್ಕೂ ನಮ್ಗೆ ಆಗ್ತಾ ಇಲ್ಲ. ಪ್ರತಿಯೊಂದು ಜಾಸ್ತಿನೇ ಆಗಿದೆ, ಬೆಲೆಗಳು ಜಾಸ್ತಿ. ಅದರಲ್ಲಿ ಪೆಟ್ರೋಲ್ ಜಾಸ್ತಿ ಮಾಡಿದವಾಗ diesel ಜಾಸ್ತಿ ಮಾಡಿ ನಮ್ಮಂಥ ಕೂಲಿಗಾರರಿಗೆ ಭಾಳ ಕಷ್ಟ ಆಗುತ್ತೆ. ಆಟೋ ಡ್ರೈವರ್ ಹೇಳೋ ಮಾತೊಂದು ಇದೊಂದು.
ಅದು ನಮಗೆ ಭಾಳ ತಪ್ಪು ಉಂಟು, ಅದಷ್ಟು ಮಾಡಬಾರ್ದು. ಅದು ಹೇಗೆ ಬಡವ್ರದ್ದೆಲ್ಲ ಹೊಟ್ಟೆ ಮೇಲೆ ಹೊಡೆದಾಗ್ತದೆ, ಈಗ ಮಾಡಬಾರ್ದು. ನಮಗೆ ಈಗ ಒಂದು ದುಡಿ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡು ಪೆಟ್ರೋಲ್ ಹಾಕೋದು ಭಾಳ ಕಷ್ಟ ಆಗ್ತದೆ. ಈಗ ನಮಗೆಲ್ಲ ಈ ಥರ ಫ್ರೀ ಕೊಟ್ಕೊಂಡೆಲ್ಲ ಈ ಥರ ಮಾಡ್ಕೊಂಡು ಎಲ್ಲರ ಮೇಲೆ ತೆಗೆದು ತೆಗಿಲಿಕ್ಕೆ ಬಿಡ್ತಾರೆ. ಹಾಗೆ ಆಗಬಾರ್ದು.
ಆರ್ಥಿಕತೆಯನ್ನು ಹಿಂದಕ್ಕೆ ಹಾಕ್ತದೆ.
ಹಾಂ,
ನಮ್ಮ ಮುಂದಿನ ಮಕ್ಕಳಿಗೆಲ್ಲ ಭಾಳ ತೊಂದರೆ ಆಗ್ತದೆ.
ಹಾಗಾಗಬಾರ್ದು, ಮುಂದೆ ಹಂಗೆ ಹಾಗೆ ಆಗಬಾರ್ದು.
ನಮ್ಗೆ ತುಂಬ ಹೊರೆ ಆಗ್ತಾ ಇದೆ. ಗ್ಯಾಸ್ ರೇಟು ಜಾಸ್ತಿ ಆಗಿದೆ. ಇದೇ ರೀತಿ ಜಾಸ್ತಿ ಆಗ್ತಾ ಇದ್ರೆ ಜನರು ಭಾಳ ಕಷ್ಟ ಆಗ್ತಾ ಇದೆ.
ಒಬ್ಬ ಆಟೋ ಡ್ರೈವರ್ ಆಗಿ ನಿಮ್ಗೆ ಏನು ಅನಿಸ್ತಾ ಇದೆ ಈಗ?
ಆಟೋ ಡ್ರೈವರ್ ಆಗಿ ತುಂಬ ಕಷ್ಟ ಆಗ್ತಾ ಇದೆ, ಜೀವನ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಒಂದ್ ಕಡೆ ಎಲ್ಲ ಗ್ಯಾರಂಟಿಗಳು ಕೊಡ್ತಾ ಇದ್ರು, ಈಗ ಈ ಮೂಲಕ ಎಲ್ಲ ವಾಪಸ್ ತಗೊಂಡಂಗೆ ಅನಿಸ್ತಾ ಇದೆಯಾ ಅಥವಾ?
ಹೌದು, ಇದು ಕೊಡು ಕೊಡೋದ್ರಲ್ಲಿ ಅರ್ಥನೇ ಇಲ್ಲ. ಈಗ ಗ್ಯಾರಂಟಿ ಕೊಡೋದು ಅರ್ಥ ಇಲ್ಲ, ಜಾಸ್ತಿ ಮಾಡೋದ್ರಲ್ಲೂ ಅರ್ಥನೇ ಇಲ್ಲ.
ಹಂಗ
ಜನಸಾಮಾನ್ಯರು ಬದುಕ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಕುತ್ತಿಗೆ ಒಂದ್ ಬದಿ ಕುತ್ತಿಗೆ ಇಡೋದು, ಒಂದ್ ಬದಿ ಬಾಯಿಗೆ ಹಾಕೋದು, ಒಂದ್ ಬದಿಗೆ ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದ್ ಬದಿಗೆ ತಗೋ ತಿನ್ನು ಅಂತ ಕೊಟ್ಟಂಗಿದೆ ಅದು ಅಷ್ಟೇ.
ಯಾವುದೇ ಕಾರಣಕ್ಕೂ ಈಗ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡೋದ್ರಿಂದ ಎಲ್ಲರಿಗೂ ಹೊರೆನೇ ಈಗ. ಈ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡೋದ್ರಿಂದ ಎಲ್ಲ ಎಲೆಕ್ಟ್ರಾನಿಕ್ಕು ವಸ್ತುಗಳಿಗೂ ಮತ್ತು ಈಗೇನು ರೈತರು ಏನಾದ್ರು ಒಂದು ಕೆಲಸ ಮಾಡುವಾಗ ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತಂದರೆ ರೈತರಿಂದ ಈ ತೋಟದಲ್ಲಿ ಕಳೆ ಹೊಡೆದಾಗಲಿ ಅಥವಾ ಮಿಷಿನಿಂದ ಗದ್ದೆ ಉಳೋದಾಗಲಿ ಅವರು ಜಾಸ್ತಿ ಏನಾರು ಮಾಡ್ತಾರೆ. ಆ ಆ ಲೆಕ್ಕದಾಗೆ ಗೌರ್ಮೆಂಟ್ ಇದು ಮಾಡೋದು ಭಾರಿ ತಪ್ಪು ಇದು.
ಒಟ್ಟಿನಲ್ಲಿ ಪೆಟ್ರೋಲ್ ರೇಟು ಎಲ್ಲದರ ಮೇಲೂ ಪರಿಣಾಮ ಬೀರ್ತದೆ ಮತ್ತು ಎಲ್ಲ ರೇಟ್ಗಳು ಜಾಸ್ತಿ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಪರಿಣಾಮ ಎಲ್ಲ ಜಾಸ್ತಿ, ಎಲ್ಲ ಎಲ್ಲ ಧಾನ್ಯ ಧಾನ್ಯ ಹಿಡಿದು ಪ್ರತಿಯೊಂದು ಕಿರಾಣಿ ಸಾಮಾನು ಮೇಲೂ ಜಾಸ್ತಿ ಬೀಳ್ತದೆ.
ಬಡವ್ರಿಗೆಲ್ಲ ಹೊರೆ ಅಲ್ಲ ಈಗ ಅದು.
ಗ್ಯಾರಂಟಿ ವ್ಯಾಪಾರದಾಗೆಲ್ಲ ಬಡವ್ರನ್ನೆಲ್ಲ ತಪ್ಪು ಮಾಡ್ತಾರೆ ಈಗ.
ಹ್ಞೂ ಹ್ಞೂ
ಅಷ್ಟೇ, ಮತ್ತೇನಿಲ್ಲ. ಏನು ಹೇಳ್ಬೋದು?
ಒಟ್ಟಿನಲ್ಲಿ ಎಲ್ರಿಗೂ ತೊಂದರೆ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ತೊಂದರೆ ಆಗ್ತದೆ ಸರ್.
ಹ್ಞೂ ಹ್ಞೂ
ಕಡಿಮೆ ಆದರೆ ಅಡ್ಡಿಲ್ಲ ಆಗಿತ್ತು, ಬಡವ್ರಿಗೆಲ್ಲ ಒಳ್ಳೆ ಆಗ್ತಿತ್ತು, ಹಳ್ಳಿ ಸೈಡ್ನವ್ರಿಗೆಲ್ಲ ಒಳ್ಳೆ ತುಂಬ ಉಪಕಾರ ಆಗ್ತಿತ್ತು.
ಸರ್, ಈಗ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು diesel ದರದಲ್ಲಿ ಭಾರಿ ಏರಿಕೆ ಮಾಡಿದೆ.
ಏರಿಕೆ ಮಾಡಿದೆ, ನಮಗೆ ಭಾರಿ ತೊಂದರೆ ಆಗಿದೆ. ಯಾಕಂದರೆ ಮೊದಲೇ ಬಾಡಿಗೆ ಇಲ್ಲ, ಆ ಕಾರಣದಿಂದ ನಮಗೆ ತೊಂದರೆ ಆಗಿದೆ.
ಹ್ಞೂ ಹ್ಞೂ
ಜಾಸ್ತಿ ಮಾಡಬಾರ್ದಿತ್ತು, ಆದರೂ ಮಾಡಾರ.
ಹೌದು.
ಅದು ಸ್ವಲ್ಪ ನಮ್ಗೆ ಅನುಕೂಲ ಆಗುವುದಿಲ್ಲ.
ಹ್ಞೂ ಹ್ಞೂ
ನಾವು ಜಾಸ್ತಿ ಹೇಳಿದ್ರೆ ರಾಜಕೀಯ ಆಗ್ತದೆ.
ರಾಜಕೀಯ ಆಗ್ತದೆ.
ಹೌದು.
ಓಕೆ.